ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ. ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಬರ್ರಿ, ಇದು ಶನಿವಾರದಿಂದ ವ್ಲಾಗ್ ಐತಿ. ಶನಿವಾರದಿಂದ ಹಿಡಿದು ರವಿವಾರ ತನಕ ಕಂಟಿನ್ಯೂ ಆಗಿರ್ತೈತಿ. ಕಾರಣಾಂತರಗಳಿಂದ ನನಗೆ ಶನಿವಾರದಿಂದ ವ್ಲಾಗ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಅದೇ ಕ್ಲಿಪ್ಸ್ಗಳನ್ನು ಇಲ್ಲಿ ರವಿವಾರದ ವ್ಲಾಗ್ ಜೊತೆಗೇ ಫಸ್ಟ್ ಅದನ್ನು ತೋರಿಸಿ, ಆಮೇಲೆ ನೆಕ್ಸ್ಟ್ ರವಿವಾರದ ವ್ಲಾಗನ್ನ ತೋರಿಸ್ತೀನಿ. ನಾನು ಇಲ್ಲಿ ಶನಿವಾರದಿಂದ ಇದು ವ್ಲಾಗ್ ಫಸ್ಟ್ ತೋರಿಸ್ತಾ ಇರೋದು. ರಾಜಗಿರಿ ಪಲ್ಯ ಮಾಡಾಕತ್ತೀನಿ, ನನ್ನ ಮಕ್ಕಳಿಗೆ ಶಾಲೆ ಕಳಿಸ್ಬೇಕು. ಹಾಗೆ ಆಯಿ ಒಂದು ಸ್ವಲ್ಪ ಹೊಲದಂದು ರಾಜಗಿರಿ ಪಲ್ಯ ತಂದಿದ್ರು, ಅದನ್ನು ಕಟ್ ಮಾಡಿ ಪಲ್ಯ ಮಾಡಿದ್ದೀನಿ. ಆ ಕಡೆ ಆಯಿ ಚಪಾತಿ ಮಾಡಾಕತ್ತಾಳ. ಮತ್ತು ಚುರ್ಮುರಿ ತಂದಿಟ್ಟಿದ್ರು ನಮ್ಮ ಸಂಸ್ಕೃತಿ ಜಾನ್ವಿ ಒಂದು ಸ್ವಲ್ಪ ಚೂಡ ಮಾಡನ್ಲಕತ್ತಾಳ ಚುರ್ಮುರಿದು. ಹಾಗಾಗಿ ಚೂಡ ಮಾಡ್ಬೇಕಂತ ಅಂದ್ಕೊಂಡಿನಿ. ಕಡೆ ಸೂಪರ್ ಆಗಿರೋ ಚೂಡ ರೆಡಿ ಅದು ನೋಡ್ರಿ, ಚುರ್ಮುರಿ ಚೂಡ. ಶೇಂಗಾದ ಹಾಕಿನಿ, ಆದ್ರೆ ಪುಟಾಣಿ ಹಾಕಲಿಲ್ಲ, ಪುಟಾಣಿ ಇರಲಿಲ್ಲ, ಬರೀ ಶೇಂಗಾ ಅಷ್ಟೇ ಹಾಕಿನಿ. ಶೇಂಗಾ, ಕರಿಬೇವು, ಬೆಳ್ಳುಳ್ಳಿ, ಕೊಬ್ಬರಿ ಹಾಕೋರು ಕೊಬ್ಬರಿ ಹಾಕ್ತಾರೆ, ಆದ್ರೆ ನಾನು ಯಾವತ್ತೂ ಕೊಬ್ಬರಿ ಹಾಕಿಲ್ಲ. ಅವು ಏನೋ ಕರ್ದುಗಳೇ ಒಂಥರ ಕೌಂಟ್ ಕೌಂಟ್ ಅನ್ನಿಸ್ಬಿಡ್ತಾವೆ ನಮಗಂತೂ, ನಾವು ಹಾಕಂಗಿಲ್ಲ. ಪುಟಾಣಿ ಶೇಂಗಾ ಅಷ್ಟೇ ಹಾಕೋದು. ನಾನಿಲ್ಲಿ ತಾಯಿ ಕಾರ್ಡನ ಕೊಟ್ಟು ಬರೋದೈತಿ ಒಂದಿಬ್ಬರು ಜನರಿಗೆ, ಎನ್ಸಿಗಳಿಗೆ ಮನೆ ಭೇಟಿ ಕೊಟ್ಟು ತಾಯಿ ಕಾರ್ಡ್ ಅವ್ರಿಗೆ ಕೊಟ್ಟು ಬರಬೇಕು. ಹಾಗಾಗಿ ಎನ್ಸಿ ಭೇಟಿನೂ ಆಗ್ತೈತಿ, ಅದು ಕೊಡೋದನ್ನೂ ಆಗ್ತೈತಿ ಅಂತೇಳಿ ಅವ್ರದ್ದು ತಾಯಿ ಕಾರ್ಡೆಲ್ಲ ತೊಗೊಂಡು ಕೂತೀನಿ. ಎರಡು ತಾಯಿ ಕಾರ್ಡ್ಗಳನ್ನ ಹಾಕ್ಕೊಂಡು ಅಬಿಗ್ನೂ ರೆಡಿ ಮಾಡಿ, ನಾನು ಒಂದು ಸ್ವಲ್ಪ ಯೂನಿಫಾರ್ಮ್ ಚೇಂಜ್ ಮಾಡಬೇಕಲ್ಲ, ಹಾಗಾಗಿ ಯೂನಿಫಾರ್ಮ್ ಹಾಕ್ಕೊಬೇಕಂತೇಳಿ ಮೊದಲಿನ ಸೀರೆ ತೆಗೆದು ಬೇರೆ ಹಾಕ್ಕೊಂಡೆ. ಆಮೇಲೆ ಅಬಿಗ್ನೂ ರೆಡಿ ಮಾಡಿದೆ ರೀ, ಅವನು ಬರ್ತಾನಂತ ಹೇಳ್ದ. ನೋಡ್ರಿ ಹೆಂಗೆ ರೆಡಿಯಾಗಿ ಕೂತಾನ ನನ್ನ ಮ್ಯಾಗ. ಇದು ಬೋರ್ಮಾಳ ಶುಕ್ರವಾರದಿಂದ ಹೋಗಿದ್ದೆನಲ್ರಿ ನಾನು, ಅದು ಪೋಣಿಸ್ಕೊಂಬರ್ಬೇಕಂತೇಳಿ. ಅವತ್ತು ಆಗಲಿಲ್ಲ, ವಾಪಸ್ ಲೇಟ್ ಮಾಡಿ ಬಾ ಅಂತ ಹೇಳಿದ್ರು, ವಾಪಸ್ ಲೇಟ್ ಮಾಡಿ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಈಗ ತೊಗೊಂಡು ಹೊಂಟೀನಿ. ಹಾಗೆ ಎನ್ಸಿ ಭೇಟಿ ಕೊಟ್ಟು ಬೋರ್ಮಾಳ ಹಾಕೊಂಬರ್ಬೇಕಂತೇಳಿ. ಅಭಿ ಇದ್ಯಾಕೆ ಹಾಕೊಂಡಾಳ ಮಮ್ಮಿ, ಇದು ತೆಗಿ ಅಂತೇಳಿ ಅನ್ಲಾಕತ್ತಾನ. ಇದು ಯಾರ್ದು ಹಾಕೊಂಡು ಬಂದಾಳ ಮಮ್ಮಿ ಅಂಥೇಳಿ.
ತಗೊಂಡು ಹೋಗಲ್ಲ.
ಒಂದು 15 ವರ್ಷದಿಂದ ಅದದು.
ಏನಪ್ಪ?
ಏಪ, ನಾನು ಕೊಳ್ಳಂದು ನಿನಗೆ ಯಾಕೆ ಕೊಟ್ಟಿ ಅಂತ ಹೇಳಿ ಶೀಟ್ ಅವನಿಗೆ. ಅತ್ತಿ ಯಾಕೆ ತಗೊಂಡು ನಮ್ದು ಅತ್ತಿ. ಅತ್ತಿ ತಗೊಳಲ್ಲ ಹೇಳು, ಅತ್ತಿ ಬಂಗಾರ ತಗೋತಾಳ ತಳ್ಳಾತನ.
ಅಭಿ ನಮ್ಮ ಮಮ್ಮಿ ಹಾಕೊಂಡು ಬಂದಿದ್ದು ಕೊಳ್ಳನ್ ಸರ ಯಾಕೆ ಬ್ಯಾರೆದವ್ರಿಗೆ ಕೊಟ್ಟಾಳ ಅಂತೇಳಿ ಒಂದೇ ಸಮನೆ ಅಳ್ಳಾಕತ್ತಾನ್ರಿ. ಅವೆಲ್ಲ ಭಾಳ ದಿನ ಆಯ್ತು, ಒಂದು 15 ವರ್ಷ, 15-18 ವರ್ಷ ಹಿಂದೆ ತೊಗೊಂಡಿದ್ದು. ಅವಾಗೇನು ಬಂಗಾರ ತೊಗೊಂಡ ಮೇಲೆ ಹೊಳ್ಳಿ ಅದು ಹೊಳ್ಳಿ ನಾವು ಬೇರೆ ದಾರ ಹಾಕಿ ಪೋಣ್ಸಿಲ್ಲ, ಘಟಾಸಿಲ್ಲ. ಸಿಟ್ಟು ಮಾಡ್ಕೊಂಡು ಒಂದೇ ಸಮನೆ ನನಗೆ ಚೂರ್ಲಕತ್ತಾನ. ಆಮೇಲೆ ಕೊಡು ನಮ್ಮದು ನಮ್ಮದು ಕೊಡು ಅಂತಲಕತ್ತಾನ. ಅವರು ಅವ್ರ ಅಂಗಡ್ಯಾಗ ಇದ್ದಿದ್ದು ಬ್ಯಾರೆದೊಂದು ಸರ ಕೊಟ್ಟರು, ಹನ್ಕ ಹಾಕೋರಿ ಯಾಕಿರ್ಲಾಕತ್ತೇಳಿ. ಅವ ಅದ್ಯಾಕಾಗಿತ್ತು, ಬ್ಯಾಡ ನಮ್ಗೆ ನಮ್ಮದೇ ಸರ ಬೇಕು, ನಮ್ದು ಬಂಗಾರದ ಐತಲ್ಲ ಅದು ಯಾಕೆ ಕೊಟ್ಟು ಅವ್ರಿಗೆ ಅಂತೇಳಿ ಜಗಳ ಮಾಡಾಕತ್ತಾನ. ಎಲ್ಲ ಅದ್ರಂದು ದಾರ ಎಲ್ಲ ತೆಗ್ದು ತೆಗ್ದಿಟ್ಟ ನೋಡ್ರಿ, ಎಲ್ಲ ಅದು ಜಿಗಿ ಜಿಗಿ ಆಗಿಬಿಟ್ಟೈತಿ ದಾರ. ಆಮೇಲೆ ಯಾವಾಗಾದ್ರೂ ಕಟ್ಟಾಯಿತು ಅಥವಾ ಇನ್ನೆಲ್ಲ ಹೋದರೆ ಯಾರಾದರೂ ಜಗ್ಗದ್ರೆ ಮಾಡಿದ್ರೆ ಭಾಳ ಈಸಿಯಾಗಿ ಹರಿದು ಬಿಡ್ತೈತೆ ಅಂತೇಳಿ ಭಾಳ ದಿನ ಆಯಿತು ಇದನ್ನು ಪೋಣಿಸ್ಬೇಕು ಪೋಣಿಸ್ಬೇಕಂದ್ರೆ ಆಗಲ್ಲಾಗಿತ್ತು. ಹಾಗಾಗಿ ನಮಗೂ ಆಗಂಗಿಲ್ಲ, ಹೆಂಗೂ ಬಂದೀನಿ ಅಂತೇಳಿ ಬರುವಾಗ ತೊಗೊಂಡು ಬಂದೀನಿ. ತಾಳಿ ಒಂದು ಮತ್ತು ಇದು ಬೋರ್ಮಾಳ ಸರ ಒಂದು ಪೋಣಿಸ್ಬೇಕು. ಹಾಕೊಂಡಿನಿ ಹೊಳ್ಳಿ ತೆಗೆದಿಲ್ಲವ, ಜಿಗಿ ಜಿಗಿ ಆಗ್ಯಾವ ಕರಿಮಣಿ ಎಲ್ಲ.
ಹ್ಞೂ ರೀ, ಕರ್ಮಣಿ ಮತ್ತೆ ಹಾಕಲ್ರಿ.
ಸಣ್ಣ ಹಾಕು. ಹ್ಞೂ, ಸಣ್ಣ ಹಾಕು.
ಇವು ಬರ್ಮಾಕ ನಿಮ್ ತಗೋರಪ್ಪ, ನಿಮ್ದು ವಸ್ತು ತಗೋ.
ಅತ್ತಿ ಬರ್ಮಾಳ ಕೊಟ್ಲು, ಹೊಸಾದು ಕೊಡ್ಬೇಕವ ಇದು ತಗೊಂಡು.
ತಗೋರಪ್ಪ. ಹ್ಞೂ, ಹೊಸದು ಕೊಡ್ಬೇಕು. ಇದೇನೋ ನಮ್ದು ಹಳೇದು ಕೊಟ್ಟಿದ್ದೇನೆ ಈಗ ಮೊದ್ಲೇ.
ನಮ್ಮದು ನಮಗೆ ಇಲ್ಲ, ನಮ್ದ ನಮಗೆ ಕೊಟ್ಟು ಕೊಟ್ಟಿ ನೋಡತ್ತ ಹೇಳಿದ್ರ ನಮ್ದ ನಮಗೆ ಕೊಟ್ಟು.
ಏ ಹೌದವ. ನೋಡ್ರಿ. ಹಾಂ.
ತಾಳಿದು ಕರಿಮಣಿನೂ ಪೋಣಿಸಿ ಒಂದೆರಡು ವರ್ಷ ಆಗಿತ್ತು ರೀ.
ಬ್ಯಾಡ ನಂಗೆ ಸಾಕು.
ಆಮೇಲೆ ದಪ್ಪ ಬಾಳಿದ್ದು ಮೊದ್ಲಿನ ಕರಿಮಣಿ ಒಂದು ಸ್ವಲ್ಪ ಸಣ್ಣದು ಹಾಕಿನಿ ಈಗ.
ಹಾಕೊಡ ಮಮ್ಮಿದೆ ಅದ ಹಾಕೋತೀನಿ
ಅದು ಒಂದು ಸ್ವಲ್ಪ ದಪ್ಪ ಇರೋದ್ರಿಂದ ಕೊಳ್ಳಾಗ ಎದ್ದು ಕಾಣಿಸ್ತಿತ್ತು,
ಮಮ್ಮಿದೆ.
ಮಮ್ಮಿದೆ ಅದು ಹಾಕೋತೀನಿ.
ಚಂದ ಅನಿಸ್ತಿತ್ತು. ಇದು ಒಂದು ಸ್ವಲ್ಪ ಸಣ್ಣದಾಗೈತಿ, ಆದರೂ ಇರಲಿ. ನೋಡ್ಬೋದು ಈಗ. ಈಗ ಚಂದ ಅನ್ಸಕತ್ತೈತಿ ನೋಡ್ರಿ ಬೋರ್ಮಾಳ. ಮೊದ್ಲಿಂದೆಲ್ಲ ಹಳೆ ದಾರ ಹೋಗೈತಿ. ಕರಿಮಣಿಗೆ 20 ರೂಪಾಯಿ 30 ರೂಪಾಯಿ ತೊಗೋತೀನಿ ಅಂದ್ರೆ 40 ರೂಪಾಯಿಗೆ ಒಂದು, ಯಾವುದೇ ಇರಲಿ 40 ರೂಪಾಯಿಗೆ ಒಂದು ಪೋಣಿಸ್ತೀನಿ ಅಂತ ಹೇಳಿದ್ರು. ಆಮೇಲೆ ಪಾಪ ಅಕ್ಕಾಗ ನಾಷ್ಟಾಕ ಅವ್ರ ಮನ್ಯಾಗ ಸುಸಲಾ ತಂದು ಕೊಟ್ಟಿದ್ರು. ನೀ ತಿನ್ನಪ್ಪ ಅಂತೇಳಿ ಅಭಿ ಕೊಡೋಣ, ಅವ ಒಲ್ ಒಲ್ ಅನ್ಕೋತೆ ಮತ್ತೆ ಒಂದೆರಡು ತುತ್ತು ತಿನ್ಲಾಕತ್ತ. ಇರ್ಲಿ ಬಿಡ್ರಿ ಕೂಸು ತಿನ್ಲಾಕತ್ತ ತಿನ್ನಿಸ್ರಿ ಅಂತನ. ಪಾಪ ಅಕ್ಕ ಕೊಟ್ಟಿದ್ದ ನಾಷ್ಟ ನಮ್ಮ ಅಭಿಗೆ ತಿನ್ಸ್ಕೋತ ಕೂತೆ. ಒಂದು ಸ್ವಲ್ಪ ಮಳೆ ಹನಿ ಬೇರೆ ಉದುರ್ಲಾಕತ್ತಿತ್ತು. ನಾನು ಅರ್ಬಿ ಎಲ್ಲ ಹೊರಗೆ ಹಾಕಿ ಬಂದೀನಿ, ಹೋಗ್ತೀನಿ ಅಂತಂದ್ರೆ ಎಲ್ಲಿ ಕೇಳವಲ್ಲಾಗಿರು. ಇಲ್ರಿ ಒಂದು ಸ್ವಲ್ಪ ಕೂಸು ತಿನ್ನಾಕತ್ತೈತಿ ತಿನ್ನಿಸ್ರಿ ಯಾಕಿರ್ಲಾಕ, ಆಮೇಲೆ ಹೋಗಾಕತ್ರಿ ಅಂತಾನು. ಎನ್ಸಿಗೆ ಭೇಟಿ ಕೊಟ್ಟು ಒಂದು ತಾಯಿ ಕಾರ್ಡ್ ಕೊಟ್ಟಾರಿ, ಇನ್ನೂ ಒಂದು ಉಳ್ದಿತ್ತು. ಅವ್ರ ಮನೆಗೆ ಬಂದು ತೊಗೊಂಡು ಹೋಗ್ತೀನಿ, ಮನ್ಯಾಗ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ವಾಪಸ್ ಮನೆ ಕಡೆ ಹೊಂಟೀನಿ ನೋಡ್ರಿ. ಹಲೋ ನಮಸ್ಕಾರ, ಹೆಂಗದ್ರಿ? ಇದು ರವಿವಾರದಿಂದ ವ್ಲಾಗ್ ಐತಿ. ಅದೇ ವ್ಲಾಗನ್ನು ಕಂಟಿನ್ಯೂ ಮಾಡೀನಿ. ಶನಿವಾರ ದಿನ ಕಾರಣಾಂತರಗಳಿಂದ ನನಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬರ್ರಿ, ಯಾರು ಫಸ್ಟ್ ಸಾರಿ ನೋಡಾಕತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಹಾಗೆ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ, ನಮ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಏನು ನಡ್ಸಿರಿ? ಶೇಂಗಾ ತಿಲ್ಲತ್ತೀರಿ? ಪಪ್ಪ ಬರ್ತಾನ, ನೀರು ತರ್ಲಕ್ಕೆ ಹೋತಾನ, ಫಿಲ್ಟರ್ ನೀರು.
ಇವತ್ತು ಹೋಗಿಲ್ಲ.
ಹಾಂ, ಇವತ್ತೈತಿ.
ನಂದು.
ನಿಂದು ಐತಿ. ತಿನ್ರಿ ತಿನ್ರಿ, ನಾ ಹೋಗಿ ಬರಲಿ ಬಜಾರ್ಕ.
ನಡ್ಕೋತ.
ಹಾಂ, ಮತ್ತೆ ಹೆಂಗೆ ಹೋಗ್ಲಿ? ನಿಮ್ಮ ಪಪ್ಪ ಏನೋ ತಡ ಮಾಡ್ತಾನೆ ಬರ್ಲಾಕ.
ನಾನು ರವಿವಾರ ಇರ್ತೈತಿ, ಒಂದು ಸ್ವಲ್ಪ ಫ್ರೀ ಆಗಿರ್ತೀನಿ. ಬೇರೆ ಇನ್ನೇನಾದರೂ ಕೆಲಸ ಆಗ್ತಾವೆ ಅಥವಾ ಮತ್ತು ಇನ್ನೇನಾದರೂ ನಾನು ಒಂದು ಪ್ಲ್ಯಾನ್ ಹಾಕ್ಕೊಂಡಿರ್ತೀನಿ. ಆದ್ರೆ ಆಗಂಗಿಲ್ಲ ರೀ, ಏನನ್ನಾದರೂ ಒಂದು ಎಮರ್ಜೆನ್ಸಿ ಬಂದುಬಿಡ್ತಾವೆ. ನಾನು ಹೊಂಟಿದ್ದೆ, ನಾನು ಬಜಾರ್ಗೆ ಹೊಂಟಿದ್ದೆ. ಇಲ್ಲಿ ಫುಲ್ ಏನೈತಲ್ಲ ಬ್ರಿಡ್ಜ್ ಅಂತಾರಲ್ಲ, ಬ್ರಿಡ್ಜ್ ಮ್ಯಾಗ ಹೊಂಟಿದ್ದೆ. ಫೋನ್ ಬಂತು ನನಗೆ. ಹೋದ ವಾರ ಏನು ನಾನು ಬಕ್ಕಿಗೆ ಡೆಲಿವರಿ ಕರ್ಕೊಂಡೋಗಿದ್ದೆಲ್ಲ ಒಬ್ಬ ತಂಗಿಗೆ, 9 ತಿಂಗಳು ಇತ್ತು. ಅವರು ಅದೊಂದು ಸ್ವಲ್ಪ ಏನಾಗಿಲ್ಲ, ಮಗ್ಗಲು ಮಡ್ಚೈತಿ ಅಂತೇಳಿ ಇಂಜೆಕ್ಷನ್ ಅದು ಮಾಡಿ ಒಂದಿನ ಇಟ್ಕೊಂಡು ವಾಪಸ್ ಕಳಿಸಿದ್ರು. ಅಂದರೆ ಹೆರಿಗೆ ನೋವೇನಲ್ಲ ಇದು, ಇನ್ನೂ 8-10 ದಿನ ಹೋಗ್ತೈತಿ, ಯಾಕಿರ್ಲಕ್ಕ ವಾಪಸ್ ಹೋಗ್ರಿ ಅಂತ ಹೇಳಿದರು. ಹಾಗಾಗಿ ವಾಪಸ್ ಬಂದಿದ್ದೆ. ಇವತ್ತು ಮತ್ತೆ ರವಿವಾರ, ಅವತ್ತು ನಾನು ರವಿವಾರ ದಿನನೇ ಕರ್ಕೊಂಡೋಗಿದ್ದೆ, ಇವತ್ತು ರವಿವಾರ. ಇವತ್ತು ಮತ್ತೆ ಫೋನ್ ಬಂತು, ಇಲ್ಲ ಹೆರಿಗೆ ನೋವು ಐತಿ, ಮತ್ತು ನಾವು ಹೊಲಕ್ಕೆ ಹೋಗಿದ್ರು ಅವರು, ಹೊಲದಿಂದ ಫೋನ್ ಹಚ್ಚಿದ್ರು, ನಾನು ಬರಾಕತ್ತೀನಿ ನೀವು ಬರ್ರಿ, ಒಂದು ಸ್ವಲ್ಪ ಆ್ಯಂಬುಲೆನ್ಸ್ಗೆ ಫೋನ್ ಹಚ್ತೀರೇನು ಹಚ್ಚಿರಿ ಅಂತ ಹೇಳಿದ್ರು. ಆ್ಯಂಬುಲೆನ್ಸ್ಗೆ ಫೋನ್ ಹಚ್ಚಿದೆ ನಾನು, ಎಲ್ಲ ಕಡೆ ಬರೀ ಬಿಸಿ ಬಿಸಿ ಬರಾಕತ್ತು. ಆಮೇಲೆ ಅವ್ರೇನು ಹೇಳಿದ್ರು ಆ್ಯಂಬುಲೆನ್ಸ್ದವರು, ನಾವು ವಾಪಸ್ ಮತ್ತೆ ಕಾಲ್ ಮಾಡ್ತೀವಿ, ನೀವು ಅವಾಗ ಎತ್ತಿರಿ ಅಂತ ಹೇಳಿದ್ರು. ಆಯ್ತು ರೀ ಅಂತೇಳಿ ಅವ್ರಿಗೆ ಫೋನ್ ಹಚ್ಚಿ ಹೇಳಿ ನಾನು ಹಾಗೆ ಬಡ ಬಡ ಒಂದಿಟ್ಟು ಸಂತಿ ಮಾಡ್ಕೊಂಡು ಹೋದ್ರಾಯ್ತು, ಹೆಂಗೂ ಇಲ್ಲಿ ತನಕ ಬಂದೀನಿ ಅಂತೇಳಿ ಒಂದು ಸ್ವಲ್ಪ ಸಂತಿ ಮಾಡ್ಕೊಂಡು ಹೋಗ್ತೀನಿ ರೀ ವಾಪಸ್.
ಕೊಡು ಹೋಗಿಲ್ಲ ಕೊಡು ಸರ್.
ಮನೆಯಲ್ಲಿ ಬೇಕಾದಷ್ಟು ಬಳೆ ಇರಲಿ, ಬೇಕಾದಷ್ಟು ಜುಮ್ಕಿ ಇರಲಿ, ಎಷ್ಟು ಬೇಕಾದಷ್ಟು ಕಿವ್ಯಾಗ ಹಾಕೊಳ್ಳೋ ಓಲೆ ಇದ್ರೂ ಅದೇನೋ ಗೊತ್ತಿಲ್ಲ, ಸ್ಟೇಷ್ನರಿ ಅಂಗಡಿ ಅಥವಾ ಸ್ಟೇಷ್ನರಿ ಏನಾದರೂ ಮಾರ್ಲಿಕ್ಕೆ ಬಂದಿದ್ರಂದ್ರೆ ಕ್ಲಿಪ್ಪು, ಟಿಕ್ಲಿ, ಆಮೇಲೆ ಜುಮ್ಕಿ, ಬಳೆ ಇವೆಲ್ಲ ಯಾವುದು ಏನೋ ನೋಡಿದ್ರು ಒಟ್ಟು ವಸ್ತು ಮತ್ತೆ ತೊಗೋಬೇಕಂತೇಳಿ ಮನಸ್ಸು ಒಂಥರ ಅದ್ರ ಕಡೆನೇ ಹರಿತಿರ್ತೈತೆ ನೋಡಿರಿ.
ಜುಮ್ಕಿ ಅದಾವೇನ್ರಿ?
ನಾನು ಸುಮ್ಮ ಕುಂದ್ರಂಗಿಲ್ಲ, ಆದರೂ ಅವು ಇವು ಕೆದ್ರಿ ಕೆದ್ರಿ ನೋಡ್ತಿರ್ತೀನಿ, ತೊಗೋಬೇಕಂತ ಅನ್ನಿಸ್ತೈತಿ.
ದೊಡ್ಡ ಆತವ್ರಿ,
ಆದ್ರೆ ನಾನು ಇಷ್ಟು ದೊಡ್ಡ ಜುಮ್ಕಿ ಹಾಕೊಳಂಗಿಲ್ಲ, ಹಾಗಾಗಿ ಜುಮ್ಕಿ ಬ್ಯಾಡ ಅಂತೇಳಿ ಬಿಟ್ಟೆ ನಾನು. ಬಳೆ ನೆಕ್ಸ್ಟ್ ಟೈಮ್ ಬಂದಂಗೆ ತೊಗೋತೀನಿ ರೀ ಅಂಥೇಳಿ ಬಿಟ್ಬಿಟ್ಟೆ.
ಚಂದ ಅವ್ರಿ ಖರೆ, ದೊಡ್ಡ ಅದಾವ್ರಿ.
ಫೋನು ಬತ್ತು ಅಷ್ಟೊತ್ತಿಗೆ ನನಗೂ ಆ್ಯಂಬುಲೆನ್ಸ್ ಕಡೆಯಿಂದ. ಮತ್ತು ಫೋನ್ ಪಿಕ್ ಮಾಡಿ ಮತ್ತು ಅವ್ರು ಕೇಳಿದ್ರು, ಇಲ್ಲರಿ ಆ್ಯಂಬುಲೆನ್ಸ್ ಇನ್ನೂ ಬ್ಯುಸಿ ಐತಿ, ನೀವು ಒಂದು ಸ್ವಲ್ಪ ವಿಚಾರ ಮಾಡಿರಿ, ನೀವೇನಾದರೂ ಪ್ರೈವೇಟ್ ಗಾಡಿ ಮಾಡೋರಿದ್ರಂದ್ರೆ ನನ್ಗೆ ಹೊಳ್ಳಿ ನಮಗೆ ಫೋನ್ ಮಾಡಿ ಹೇಳಿರಿ, ಬರಂಗಿಲ್ಲ ಅಂಥೇಳಿ.
ಆಯ್ತು ಬ್ಯಾಡ, ಕೊತ್ತಂಬರಿ ತೊಗೊಂಡೇನ್ರಿ ನಾನು.
ಇಲ್ಲ ನೀವು ಈ ಆ್ಯಂಬುಲೆನ್ಸ್ ಬರೋವರೆಗೂ ತಡೀತಿದ್ರಂದ್ರೆ ನಾವು ಮತ್ತೆ ಬೇರೆ ಎಲ್ಲಾದರೂ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಹೇಳ್ತೀವಿ ಅಂತಂದರು. ಆಯ್ತು ಅಂತೇಳಿ ಮತ್ತು ನಾನು ಅಲ್ಲಿ ಊರಿಗೆ ಹೋಗಿ ಹೇಳಬೇಕಲ್ಲ, ಅವ್ರಿಗೆ ಕೇಳಬೇಕು, ಅಂದ್ರೆ ಗರ್ಭಿಣಿಯವ್ರ ಮನ್ಯಾಗ ಕೇಳಬೇಕಲ್ಲ, ಅವ್ರು ಇನ್ನೂ ಲೇಟ್ ಮಾಡಿದ್ರೆ ನಡಿತೈತೆ ಅಂದ್ರೆ ಆಮೇಲೆ ಗರ್ಭಿಣಿಗೆ ಪೇನ್ ಯಾವ ರೀತಿ ಅದಾವ ಅನ್ನೋದು ನೋಡಬೇಕು. ಭಾಳ ಜೋರು ಏನಾದರೂ ಹೆರಿಗೆ ನೋವು ಕಾಣಿಸಕತ್ತಿದ್ದಂದ್ರೆ ಮತ್ತು ಬೇಗ ಆಸ್ಪತ್ರೆಗೆ ಹೋಗ್ಬೇಕಾಯ್ತೈತಿ. ಹೆರಿಗೆ ನೋವು ಭಾಳ ಇತ್ತಂದ್ರೆ, ಕಡಿಮೆ ಇತ್ತು ಇನ್ನೂ ಟೈಮ್ ತಗೋತಿತ್ತಂದ್ರೆ ಲೇಟ್ ಆದ್ರೂ ನಡಿತೈತಿ. ಆಮೇಲೆ ಮನೆ ಹೆರಿಗೆ ಐತಂದ್ರಂತೂ ನಮ್ದಂತೂ ಜೀವತಿನ ಜೀರಿಗೆ ಹರಿತಾರೆ ಮೀಟಿಂಗ್ ದಿನ, ಸುಮ್ಮನೆ ಮನೆ ಹೆರಿಗೆ ಮಾಡಿಸ್ಕೊಳ್ಳೋದೇನು ಬೇಡ ಬೇಡ ಅಂಥೇಳಿ ಯಾಕಿರ್ಲಾಕ ಬೇರೆ ಪ್ರೈವೇಟ್ ಗಾಡಿನೇ ಮಾಡಿದ್ರೈತೆ ಅಂಥೇಳಿ ಮತ್ತು ಆ್ಯಂಬುಲೆನ್ಸ್ದವ್ರಿಗೆ ಫೋನ್ ಹಚ್ಚಿ 109 ಏನು ಇರ್ತೈತಲ್ಲ 108, ಅದಕ್ಕೆ ಫೋನ್ ಹಚ್ಚಿ ಬ್ಯಾಡ್ರಿ ನಾ ಲೇಟ್ ಆಗೋದಿತ್ತಂದ್ರೆ ಕರ್ಸೋದೇನು ಬೇಡ, ನಾವು ಬೇರೆ ಗಾಡಿ ಮಾಡೀವಿ ಅಂತ ಹೇಳಿದೆವು ನಾವು. ಆಯ್ತು ಅಂಥೇಳಿ ಮತ್ತು ಒಂದು ಕಾರ್ ನಂಗೆ ಗೊತ್ತಿದ್ದವ್ರಿಗೆ ಕಾರ್ ಬರೋದಕ್ಕೆ ಹೇಳ್ದೆ ನಾನು. ಆಲ್ಮೇಲ್ಕ ತೊಗೊಂಡು ಹೋಗ್ಬೇಕಂತ ಅಂದ್ಕೊಂಡಿವಿ ಈ ಸಾರಿ. ಹೋದ ಸಾರಿ ನಾನು ಇಂಡಿಗೆ ತೊಗೊಂಡೋಗಿದ್ದೆ, ಈ ಸಾರಿ ಆಲ್ಮೇಲ್ಕೆ ತೊಗೊಂಡೋಗ್ತೀನಿ. ಫಸ್ಟ್ನು ಆಲ್ಮೇಲ್ಕೆ ಆಗಿತ್ತು, ಇದು ಎರಡನೇದಲ್ಲ ಹೆರಿಗೆ. ಮೊದಲನೇ ಹೆರಿಗೆ 3 ವರ್ಷ ಆಯ್ತು ಆಗಿ, ಆ ಮಗುವಿಗೂ ಆಲ್ಮೇಲ್ಕೆ ಒಯ್ದಿದ್ದೆ. ಈ ಸಾರಿನೂ ಸುಮ್ಮನೆ ಆಲ್ಮೇಲ್ಕೆ ಒಯ್ದ್ರಾಯ್ತು ಯಾಕಿರ್ಲಾಕತ್ತೇಳಿ ಆಲ್ಮೇಲ್ಗೆ ಹೋಗ್ಬೇಕಂತ ಅಂದ್ಕೊಂಡಿವಿ. ಆ್ಯಂಬುಲೆನ್ಸ್ ಅಂತೂ ಬರಲಿಲ್ಲ. ಆ್ಯಂಬುಲೆನ್ಸ್ ಒಂದಿಷ್ಟು ಬಂದಿತ್ತಂದ್ರೆ ಚಲೋ ಅನಿಸ್ತಿತ್ತು. ಪಾಪ ಮೊದಲೇ ಹೈರಾಣ ಇರ್ತೈತಿ, ಆಮೇಲೆ ಪ್ರೈವೇಟ್ ಗಾಡಿ ಮಾಡ್ಕೊಂಡು ಹೋಗೋದನ್ನ ನನಗೂ ಹಳಾಳ ಅನ್ಸಾಕತ್ತೈತೆ. ಆದ್ರೆ ಏನು ಮಾಡೋದ್ರಿ, ಅನಿವಾರ್ಯ ಟೈಮ್ನಲ್ಲಿ ದುಡ್ಡು ಖರ್ಚಾತಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ, ಮಾಡಲೇಬೇಕಾಗ್ತೈತಿ. ಮತ್ತು ತಾಯಿ ಮಗುವಿಗೆ ಒಳ್ಳೆ ಆಸ್ಪತ್ರೆಗೆ ತೊಗೊಂಡು ಹೋಗ್ಬೇಕನ್ನೋ ಕಾರಣಕ್ಕಾಗಿಯೇ ಎಲ್ಲ ಈಗ ಮತ್ತು ಪ್ರೈವೇಟ್ ಗಾಡಿ ಹೇಳಿದ್ದು. ಆ್ಯಂಬುಲೆನ್ಸ ಹೋದ ಸಾರಿ ಬಂದಿತ್ತು, ಈ ಸಾರಿ ಒಂದು ಸ್ವಲ್ಪ ಮಿಸ್ ಆಯ್ತು ಅಷ್ಟೇ. ಇಂಡಿಕ್ಕಿಂತ ನಮ್ಗೆ ಆಲ್ಮೇಲ ಸಮೀಪ ಆಗ್ತೈತಿ. ಆದರೂ ತಾಲೂಕು ಇಂಡಿ ಐತಲ್ಲ, ಹೆಚ್ಚಾಗಿ ನಾವು ಸಮೀಪ ಆಲ್ಮೇಲ ಆದ್ರೂ ನಮ್ಮ ಊರಲ್ಲಿರೋ ಜನ ಪ್ರತಿಯೊಂದಕ್ಕೂ ಇಂಡಿಗೆ ಹೆಚ್ಚಾಗಿ ಹೋಗೋದು. ಸಮೀಪ ಆಗ್ತದನ್ನೋ ಕಾರಣಕ್ಕೆ ಆಲ್ಮೇಲ್ಕಿನ ಹೋಗಲ್ಲ, ಅಪ್ರೂಪಕ್ಕೆ ಆಲ್ಮೇಲ್ಗೆ ಜಾಸ್ತಿ ಜನ ಹೋಗೋದು. ಜಲ್ದಿ ಹೋಗಿ ಮುಟ್ತದಂತ ಅಂದ್ಕೊಂಡಿನಿ. ಒಂದು 10-15 ನಿಮಿಷ ದಾರಿ ಇರ್ಬೋದು ನನಗನ್ಸೋ ಮಟ್ಟಿಗೆ. ಇಂಡಿಗಾದ್ರೆ ಅರ್ಧ ತಾಸು ಹೋಗ್ತೈತಿ, ಆಲ್ಮೇಲ್ಕಾದ್ರೆ ಒಂದು 15 ನಿಮಿಷ ಅಷ್ಟೇ. ಆಲ್ಮೇಲ್ ಸರ್ಕಾರಿ ಆಸ್ಪತ್ರೆಗೆ ಬಂದೇವು ನೋಡ್ರಿ. ಇದು ಸಿಂದಗಿ ತಾಲೂಕಿನಲ್ಲಿ ಬರ್ತೈತಿ, ನಮ್ಮದು ಇಂಡಿ ತಾಲೂಕು ಬರ್ತೈತಿ ಊರ. ಈಗ ಮೊದ್ಲಿನ್ಕಿಂತ ಭಾಳ ಚಂದ ಮಾಡ್ಯಾರ. ನಾನೊಂದು 3 ವರ್ಷದ ಹಿಂದೆ ಬಂದು ಹೋಗಿದ್ದೆ ಇಲ್ಲಿ, ಹೊಳ್ಳಿ ವಾಪಸ್ ಬಂದಿರಲಿಲ್ಲ. ಇವಾಗ ಬಂದೀನಿ ರೀ ಭಾಳ ದಿನ ಆದ್ಮೇಲೆ. ಎಲ್ಲ ಚಂದ ಮಾಡ್ಯಾರ ಇಲ್ಲಿನೂ, ಹೊರಗಡೆ ಎಲ್ಲ ಟೈಲ್ಸ್ ಅದೆಲ್ಲ ಹಾಕ್ಯಾರ. ಆಮೇಲೆ ಒಂಥರ ಒಳಗೆ ಭಾಳ ದೂರ ಅದೇನು ಅನ್ನುವಂಗೆ ಅನಿಸ್ತಿತ್ತು ಮೊದಲ, ಅಂದ್ರೆ ರೋಡಿಗೆ ಕಾಣಿಸ್ತಿದ್ದಿಲ್ಲ ಇಲ್ಲಿ ಸರ್ಕಾರಿ ದವಾಖಾನೆ ಯಾವ್ದಂತೇಳಿ. ಈಗ ಎಲ್ಲ ಬೋರ್ಡ್ ಗೀರ್ಡ ಹಾಕಿ ಚಂದ ಮಾಡ್ಯಾರಲ್ಲ, ಈಗ ಪಟ್ನೆ ಕಾಣ್ತೈತಿ. ನಾವು ಬಂದಿದ್ದು ಒಂದು 10 ಗಂಟೆ ಮುಂಚೆನೇ ಬಂದೀವಿ, ಇನ್ನೂ ಟೈಮ್ 10 ಗಂಟೆ ಆಗಿರಲಿಲ್ಲ. ಮತ್ತು ಇಲ್ಲಿ ಯಾರು ನರ್ಸ್ ಅದಾರೇನು ಯಾರು ಅದಾರ ಅಂತೇಳಿ ನಾನು ಹುಡ್ಕಾಡಕತ್ತಿದ್ದೆ. ಭಾಳ ದಿನ ಆದ್ಮೇಲೆ ಬಂದಗಡೆ ನಮಗೂ ಒಂದು ಸ್ವಲ್ಪ ದಿಗಿಲು ಹಿಡ್ದಂಗೆ ಆಗ್ತೈತಿ. ನಾವು ರೆಗ್ಯುಲರಾಗಿ ಹೋಗೋ ಆಸ್ಪತ್ರೆಗೆ ಹೋದ್ರೆ ಎಲ್ಲೆಲ್ಲಿ ಯಾರ್ಯಾರು ಇರ್ತಾರಂತ ನಮಗೂ ಗೊತ್ತಿರ್ತದೆ. ನಾನು ಹುಡ್ಕಾಡಕತ್ತಿದ್ದೆ ಎಲ್ಲಿ ಅದಾರ ನರ್ಸ್ಗಳು ಅಥವಾ ಮತ್ತು ಯಾರಾದ್ರು ಸ್ಟಾಫ್ಗಳು ಸಿಗ್ತಾರೇನಂತೇಳಿ. ಆಮೇಲೆ ನೆನಪಾಯ್ತು ನಮ್ಮ ಮೇಡಮ್ ಅವ್ರಿಗೆ ಫೋನ್ ಹಚ್ಚಿ, ಮತ್ತು ಆ ಕಡೆ ಇಲ್ಲಿ ಯಾರು ಆರ್ಮೇಲ್ದಲ್ಲಿ ಸಿಸ್ಟರ್ಗಳು ಗೊತ್ತಿದ್ರಂದ್ರೆ ಅವ್ರು ಫೋನ್ ಹಚ್ತಾರಂತೇಳಿ ಅವ್ರಿಗೆ ಹಚ್ಚಿ ಹೇಳಿದೆ ನಾನು. ಅಷ್ಟೊತ್ತಿಗೆ ಮತ್ತೊಬ್ಬರು ಮೆಡಿಕಲ್ ಸರ್ ಬಂದರು, ಮೆಡಿಕಲ್ದಲ್ಲಿ ಇರ್ತಾರಲ್ಲ ಅವ್ರು ಬಂದರು. ಅವ್ರು ಹೋಗಿ ಹೇಳಿದೆ ನಾನು, ಫೋನ್ ಹಚ್ಚಿ ಒಂಚೂರು ಡೆಲಿವರಿ ಪೇಷಂಟ್ ಐತೆ ಅಂದ ತಕ್ಷಣ ಮತ್ತು ಅವ್ರು ಫೋನ್ ಹಚ್ಚಿದ್ರು, ಇಲ್ಲೇ ಎದುರಿಗೆ ಐತೆ ಅಂತ ಕ್ವಾರ್ಟರ್ಸು, ಮತ್ತು ಬರ್ತೀನಿ ಅಂತ ಹೇಳಿದ್ರು. ಯಾವಾಗಲೂ ಯೂನಿಫಾರ್ಮ್ ಹಾಕೊಂಡು ಬರ್ತಿದ್ದೆ, ಇವತ್ತು ಯೂನಿಫಾರ್ಮ್ ಹಾಕೊಳಕ್ಕಾಗಲಿಲ್ಲ. ಯಾಕಂದ್ರೆ ನಾನು ಬಜಾರ್ಗೆ ಹೋಗಿದ್ದೆ, ಈಗೇನು ಯಾವುದು ಪೇಷಂಟ್ ಇರ್ತಾವಂತೇಳಿ ಅಂದ್ಕೊಂಡಿರಲಿಲ್ಲ. ಆಮೇಲೆ 24x7 ಥರ ಯಾವಾಗಲೂ ಯೂನಿಫಾರ್ಮಾಗೆ ಇರೋಕ್ಕಾಗಂಗಿಲ್ಲ, ನಮಗೂ ನಮ್ಮ ವೈಯಕ್ತಿಕ ಕೆಲಸ ಇರ್ತಾವೆ. ಆಗ ಯೂನಿಫಾರ್ಮ್ ಹಾಕ್ಕೊಂಡೆ ಎಲ್ಲ ಕಡೆಯೂ ಹೋಗೋಕ್ಕಾಗಂಗಿಲ್ಲ. ನಾನು ಬಜಾರ್ಗೆ ಹೋಗಿದ್ದೆ, ಆಮೇಲೆ ಲೇಟ್ ಆಗ್ತೈತಿ, ಇನ್ನು ಸೀರೆ ಬೇರೆ ಉಟ್ಕೋತ ಕೂತ್ರಂಥೇಳಿ ಹಾಗೆ ಅರ್ಜೆಂಟಾಗಿ ಮನೆಯಲ್ಲಿ ಏನು ನಾನು ಸಂತೆ ತಂದಿದ್ನಲ್ಲ ಬಜಾರ್ಗೆ ಹೋಗಿ, ಅದನ್ನು ಹಾಗೆ ಇಟ್ಟಿದ್ದ ತಕ್ಷಣವೇ ನಾನು ವಾಪಸ್ ಆ ಕಡೆ ಅವ್ರ ಮನೆಗೆ ಹೋಗಿ ಈ ಕಡೆ ಗಾಡಿಯಾಗ ಬಂದಿದ್ದು. ಹಾಗಾಗಿ ಯೂನಿಫಾರ್ಮ್ ಏನು ಹಾಕ್ಕೊಳಕ್ಕಾಗಲಿಲ್ಲ ನನಗೆ. ಅಂತೂ ಹೋದ್ಮೇಲೆ ಒಂದು ತಾಸು ಆದ ನಂತರ ಗಂಡು ಮಗು ಹುಟ್ಟಿತು. ಖುಷಿ ಆಯಿತು ಅವರಿಗೂ ಅವ್ರ ಮನೆಯವರಿಗೂ, ಗಂಡು ಮಗು ಬೇಕಾಗಿತ್ತಂತ. ಏನಾದರೂ ಆಗಲಿ ಒಟ್ಟು ತಾಯಿ ಮಗು ಆರೋಗ್ಯವಾಗದಾರ, ಚಲೋ ಆಯಿತು ಹೆರಿಗೆ ಅಂತೂ. ಆಮೇಲೆ ಅವರು ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಡಿದ್ರು. ಹೋದ ಸಾರಿನೂ ಅವ್ರ ಹತ್ರ ಇರಲಿಲ್ಲ ಜೆರಾಕ್ಸ್. ಮತ್ತು ನನ್ನ ಫೋನಿಗೆ ಪ್ರಿಂಟ್ ಬಿಡಿಸಿ, ಇದು ಫೋಟೋ ಬಿಡಿಸಿ ಪ್ರಿಂಟ್ ತಗೊಂಡ್ರಾಯ್ತು ಅಂತೇಳಿ ಅವ್ರಿಗೆ ಗೊತ್ತಾಗಂಗಿಲ್ಲಲ್ಲ ಪಾಪ. ಅವ್ರ ಜೊತೆ ಯಾರೂ ಗಂಡು ಮಕ್ಕಳು ಬಂದಿಲ್ಲ, ನಾನು ಮತ್ತು ಹುಡುಗಿ ತಾಯಿ ಇಬ್ಬರೇ ಬಂದಿದ್ದು. ಇಲ್ಲಿ ಹೊರಗಡೆ ಎಲ್ಲಾದರೂ ನೆಟ್ ಸೆಂಟರ್ ಇರ್ತೈತಲ್ಲ, ಅಲ್ಲಿ ಹೋಗಿ ತೆಗ್ಸ್ಕೊಂಡು ಬಂದ್ರೆ ಅಂತೇಳಿ ಹೊರಗೆ ಬಂದೀನಿ. ಈ ಕಡೆ ಗುಲ್ಬರ್ಗಾಕ್ಕೆ ಹೋಗ್ತೈತಿ ರೋಡ, ಗುಲ್ಬರ್ಗ ಅಫ್ಜಲ್ಪುರ.
ಡೈರೆಕ್ಟಾಗಿ ಇಂಡಿ ಟು ಗುಲ್ಬರ್ಗ. ಈ ಕಡೆ ನಮ್ಮದು ಇಂಡಿ ರೋಡ್ ಐತಿ ಇದು ಇಂಡಿ. ಆಮೇಲೆ ಈ ಕಡೆ ಒಂದು ಸಿಂದಗಿ ರೋಡ್ ಐತಿ. ಬಸ್ ಸ್ಟ್ಯಾಂಡ್ಗಂತೂ ಸಮೀಪ ಆಗ್ತೈತಿ, ಭಾಳ ದೂರ ಏನಿಲ್ಲ, ಚಲೋ ಆಗ್ತದ. ನನ್ಗನ್ಸೋ ಮಟ್ಟಿಗೆ ಬಸ್ ಸ್ಟ್ಯಾಂಡ್ ಸಮೀಪ ಇರೋದು ಒಳ್ಳೇದು. ಯಾಕಂದರೆ ಯಾರಾದರೂ ನಡ್ಕೋತ ಬರೋರಿದ್ರು, ಅನಾರೋಗ್ಯ ಇತ್ತಂದ್ರೆ ಆಸ್ಪತ್ರೆ ದೂರ ಇದ್ರೆ ಸರಿ ಅನ್ಸಂಗಿಲ್ಲ ರೀ. ಒಂದು ಸ್ವಲ್ಪ ಸಮೀಪ ಇರಬೇಕು. ಸಮೀಪ ಐತಿ, ಅದೊಂದು ಖುಷಿ ಐತಿ ಇಲ್ಲಿ. ಆಧಾರ್ ಕಾರ್ಡ ಪ್ರಿಂಟ್ ತಗೊಂಡು ಬಂದು ಒಂದು ಜೆರಾಕ್ಸ್ ಮಾಡಿಸಿ ಅವರಿಗೆ ಕೊಟ್ಟು ವಾಪಸ್ ನಾನು ಹೋಗ್ತೀನಿ ರೀ. ಮಗುವಿಗೂ ಬ್ಲಡ್ ಚೆಕ್ ಮಾಡ್ಬೇಕಂತ ಹೇಳ್ಯಾರ, ಯಾಕಂದ್ರೆ ತಾಯಿದು ಬ್ಲಡ್ ಗ್ರೂಪ ನೆಗೆಟಿವ್ ಐತಿ. ಆಮೇಲೆ ಮಗುವಿಗೆ ಒಂದು ಇಂಜೆಕ್ಷನ್ ಮಾಡಿಸ್ಬೇಕಂತ ಹೇಳ್ಯಾರ. ಇವತ್ತು ಸಂಡೇ ಆಗಿರೋದ್ರಿಂದ ಇಲ್ಲಿ ಬ್ಲಡ್ ಚೆಕ್ ಇವತ್ತು ಮಾಡೋಕ್ಕಾಗಲ್ಲ, ನಾಳೆ ಸೋಮವಾರ ದಿನ ಬ್ಲಡ್ ಚೆಕ್ ಮಾಡ್ತೀವಿ ಅಂತ ಹೇಳಿದ್ರು. ಅವ್ರಿಗೆ ಅಲ್ಲೇ ಅಡ್ಮಿಟ್ ಇರ್ಲಕ್ಕೆ ಹೇಳಿ ನಾನು ವಾಪಸ್ ಹೊಂಟೇನಿ ರೀ. ಅವ್ರು ಮತ್ತೆ ನಾಳೆನ ದಿನ ಬರ್ತಾರೆ. ರಾತ್ರಿ ಇರೋದಾದ್ರೆ ನಿಮ್ಮ ಮನೆಯವ್ರಿಗಾರೆ ಯಾರಿಗಾರೆ ಕರೆಸ್ರಿ ಅಂತ ಹೇಳೀನಿ. ಒಂದು ಸ್ವಲ್ಪ ರಾತ್ರಿ ಎಲ್ಲ ಜಾಗದಿಂದ ಇರ್ರಿ, ಆಮೇಲೆ ಸುಮ್ಮನೆ ಒಬ್ಬರೇ ಇರ್ತೀರ ಅಂತ ಹೇಳಿದ ತಕ್ಷಣ ಹ್ಞೂ ಅಂತ ಹೇಳ್ಯಾರ. ನಾನು ಒಂದು ಸ್ವಲ್ಪ ನಮ್ಮ ಆಯಿಗೆ ಅದೇನೋ ಹಲ್ಲಿಂದು ಇದು ತಿಕ್ಕೋದು ಹೇಳಿದ್ರು, ಅದು ನಶೆನೋ ಏನೋ ಅಂತಾರತ್ತ, ಮಂಕಿ ಅಂತ ಪೌಡ್ರ ಅದು ಒಂದು ಹೇಳಿದ್ರು. ಹಾಗಾಗಿ ಮೆಡಿಕಲ್ಗೆ ಹೊಂಟೀನಿ. ಮೆಡಿಕಲ್ಗೆ ಹೋಗಿ ಅದನ್ನು ಕೇಳಬೇಕು, ಕೇಳಿ ತಗೊಂಡು ವಾಪಸ್ ಹೋಗ್ತೀನಿ.
ಮಂಕಿ ಹಲ್ ಪುಡಿ ಐತ್ರಿ, ಹಲ್ ತಿಕ್ಕೊಳಕ್ ಇಲ್ರಿ.
ಅದು ಆಯುರ್ವೇದಿಕ್ ಅಂಗಡಿ ಒಳಗೆ ಸಿಗ್ತದಂತ್ರಿ, ಏನೋ ಮಂಕಿ ಪೌಡ್ರ್ ಅಂತ ಹೇಳ್ತಾಳೆ ಆಯಿ, ಹಲ್ಲುಜ್ಜುತ್ತಾಳದು. ಅದು ಇಲ್ಲೆಲ್ಲಿ ಸಿಗಲಿಲ್ಲ ನನಗೆ, ಮೆಡಿಕಲ್ ಸ್ಟೋರ್ನಾಗ ಕೇಳಿದೆ ನಾನು. ಆಮೇಲೆ ಇಲ್ಲೆಲ್ಲ ಇದು ಅಂಗಡಿಗಳು ಇರ್ತಾವಲ್ಲ, ಒಂದು ಸ್ವಲ್ಪ ರೋಡ ದೊಡ್ಡದು ಮಾಡಾಕತ್ತಾರ, ಹೈವೇ ಆಗಕತ್ತದ ಏನಾಗಕತ್ತ ಗೊತ್ತಿಲ್ಲ, ರಸ್ತೆ ಅಗಲೀಕರಣ ನಡೆದೈತಿ. ರೋಡ್ ಸೈಡ್ ಇರೋ ಕೆಲವೊಂದು ಅಂಗಡಿಗಳೆಲ್ಲ ತೆಗೆದು ಬಿಟ್ಟಾರ, ಕೆಡವಿ ಬಿಟ್ಟಾರ. ಇಲ್ಲೇ ಇತ್ತದು ಮೊದ್ಲು ಆಯುರ್ವೇದಿಕ್ ಅಂಗಡಿ. ನಮ್ಮ ಜಾನ್ವಿಗೆ ಮತ್ತು ನಮ್ಮ ಸಂಸ್ಕೃತಿಗೆ ಅವಾಗ ತಲೆಯಲ್ಲಿರೋ ಕೂದಲೆಲ್ಲ ಉದುರಿ ಚಟ್ಟಾಗಿತ್ತಲ್ಲ, ಟಕಲ್ ಟಕಲಾಗಿತ್ತು. ಅವಾಗ ನಾನು ಇಲ್ಲೇ ಬಂದಿದ್ದೆ, ಆಯುರ್ವೇದಿಕ್ ಅಂಗಡಿ ಇಲ್ಲೇ ಇತ್ತು. ಈಗ ಯಾವ ಅಂಗಡಿ ಕಾಣಿಸಲ್ಲಾಗ್ಯಾವು. ಮತ್ತು ಹುಡ್ಕ್ಯಾಡ್ಕೋತ ಕುಂತ್ರ ಲೇಟ್ ಆಗ್ತೈತಿ, ಕಡೆಗೆ ಇಂಡಿಗೆ ಯಾವಾಗಾರ ಹೋದಾಗ ತಂದ್ರೆ ಐತೆ ಅಂಥೇಳಿ ವಾಪಸ್ ಹೊಳ್ಳಿ ಹೋಗ್ಬೇಕಂತ ಅನ್ಕೊಂಡೀನಿ ರೀ. ಸಿಗಾಲಕತ್ತಿಲ್ಲ. ನಾವು ಅಪರೂಪಕ್ಕೆ ಈ ಕಡೆಲ್ಲ ಬರೋದು, ಇಲ್ಲಿದ್ದು ಅಂಗಡಿಗಳು ಅವೇನು ಗೊತ್ತಾಗಂಗಿಲ್ಲ, ಎಲ್ಲೆಲ್ಲಿ ಏನೇನು ಸಿಗ್ತಾವಂತೇಳಿ ನನಗೆ. ಹಾಗಾಗಿ ಹೊಳ್ಳಿ ವಾಪಸ್ ಬಸ್ ಸ್ಟ್ಯಾಂಡ್ ಕಡೆ ಹೊಂಟೀನಿ ನಾನು. ನಾವು ಹೆಣ್ಮಕ್ಳು ಎಲ್ಲಿ ಹೋದರೂ ಒಂದು ಕತೆ ಇದ್ದೇ ಇರ್ತೈತಿ. ಇಲ್ಲಿ ಅದೇ ಡೀಪ್ ಡಿಸ್ಕಷನ್ ನಡ್ಸ್ಯಾರ ಎಲ್ಲ ಹಿರಿಯರು, ಹೆಣ್ಣು ಹುಡುಕಾಡೋದು ನಡ್ಸ್ಯಾರ. ನನ್ಗೆ ಲೈವ್ನಲ್ಲಿ ಅದನ್ನೇ ಕೇಳ್ತಾರೆ, ಅಕ್ಕ ಎಲ್ಲಾದ್ರೂ ನಿಮ್ಮ ಕಡೆ ಹೆಣ್ಣಿದ್ರೆ ನೋಡ್ರಿ ಅಂತ ಹೇಳ್ತಾರೆ. ಮತ್ತು ವಿಡಿಯೋದಾಗೂ ಅದನ್ನೇ ಕೇಳ್ತಾರೆ. ನಾನು ಹೋದಲ್ಲಿ ಬಂದಲ್ಲೆಲ್ಲೂ ಬರೀ ಇದೇ ಸುದ್ದಿನೇ ನಡ್ದಿರ್ತೈತಿ. ಎಲ್ಲಿ ಹೆಣ್ಣು ನೋಡೋಕೆ ಹೋಗಮ್ರಿ ನಾವು, ಇನ್ನು ಬ್ರೋಕರ್ ಆಗ್ಬೇಕಾಗ್ತೈತಿ ಎಲ್ರಿಗೆ ಹೆಣ್ಣು ನೋಡ್ಕೊತ ಕೂತ್ರ. ಇಲ್ಲಿ ಅದೇ ಮಾಡಾಕತ್ತಾರ ಆಯಿಗಳು, ಯಾರು ಹೆಣ್ಣು ಕೊಡಲಾಗ್ಯಾರ್ರಿ, ಹೆಂಗೆ ಮಾಡೋದು, ಮತ್ತು ನೌಕರಿದವ್ರಿಗೆ ಬೇಕತ್ತಾರ, ಹಂಗೆ ಹಿಂಗೆ ಅಂತೇಳಿ ಒದ್ರಾಡಕತ್ತಿರು, ಬೈಲಿಕತ್ತಿದ್ರು ಅವರು. ಹೆಣ್ಣು ಹತ್ತವ್ರಿಗೇನು ಎರಡು ಕೊಂಬು ಬಂದವು, ಈಗ ಕೋಡ್ ಬಂದವು ಅಂಥೇಳಿ. ಎಲ್ಲ ಕಾಲಕ್ಕೆ ತಕ್ಕಂತೆ ಎಲ್ಲ ಬದಲಾವಣೆ ಆಗ್ತದೆ ರೀ. ಮೊದಲೆಲ್ಲ ಗಂಡು ಮಕ್ಳಿಗೆ, ಗಂಡು ಹಡ್ದವ್ರಿಗೆ ಕೊಂಬು ಬಂದಿತ್ತು ತಲೆಯಲ್ಲಿ, ಈಗ ಹೆಣ್ಣು ಹಡ್ದವ್ರಿಗೆ ಕೊಂಬು ಬಂದದ. ಪರಿಸ್ಥಿತಿ ಹೆಂಗೆ ಬರ್ತದ ಹ್ಯಾಂಗೆ ಹೋಗ್ಬೇಕಾಗ್ತೈತಿ. ಕಾಲಚಕ್ರ ಒಂದೇ ರೀತಿಯಾಗಿ ಇರಲ್ಲ.
ವಿಡಿಯೋ ನಿಮ್ಗೆ ಇಷ್ಟ ಆಗತ್ತ ಅನ್ಕೋತೀನಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಾಗ, ಮುಂದಿನ ವ್ಲಾಗ್ದಾಗ ಸಿಗ್ತೀನಿ. ಪ್ಲೀಸ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ಹಾಗೆ ಆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿರಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗ್ತೀನಿ. ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. Thank you for watching.